ಒಂದಾನೊಂದು ಕಾಲದಲ್ಲಿ ಒಬ್ಬ ಧರ್ಮನಿಷ್ಠ ರಾಜನು ತನ್ನ ರಾಜ್ಯಕ್ಕೆ ವಿಶಿಷ್ಟವಾದ ಸವಾಲನ್ನು ಒಡ್ಡಿದನು. ಯಾರು ಸತ್ಯದಿಂದ ತುಂಬಿದ ಜೀವನವನ್ನು ನಡೆಸುತ್ತಾರೋ ಅವರಿಗೆ ಅಪಾರ ಸಂಪತ್ತು ಮತ್ತು ಗೌರವವನ್ನು ನೀಡಲಾಗುತ್ತದೆ ಎಂದು ಅವರು ಘೋಷಿಸಿದರು. ಈ ಘೋಷಣೆ ಇಡೀ ರಾಜ್ಯದಲ್ಲಿ ಸಂಚಲನ ಮೂಡಿಸಿದೆ. ಈ ಬಹುಮಾನ ಪಡೆಯಲು ಎಲ್ಲರೂ ಉತ್ಸುಕರಾಗಿದ್ದರು. ಅದೇ ರಾಜ್ಯದಲ್ಲಿ ಒಬ್ಬ ಬಡ ಆದರೆ ಪ್ರಾಮಾಣಿಕ ರೈತ ವಾಸಿಸುತ್ತಿದ್ದನು. ಅವರು ತಮ್ಮ ಜೀವನದ ಪ್ರತಿ ಹಂತದಲ್ಲೂ ಸತ್ಯವನ್ನು ಅಳವಡಿಸಿಕೊಂಡರು. ಅವರ ಕೃಷಿ ಕೆಲಸವಾಗಲಿ ಅಥವಾ ನೆರೆಹೊರೆಯವರೊಂದಿಗೆ ವ್ಯವಹಾರವಾಗಲಿ, ಅವರು ಯಾವಾಗಲೂ ಸತ್ಯದ ಹಾದಿಯಲ್ಲಿ ನಡೆಯುತ್ತಿದ್ದರು. ಒಂದು ದಿನ ರಾಜನು ರಾಜನ ಸವಾಲಿನಲ್ಲಿ ತಾನೂ ಭಾಗವಹಿಸುತ್ತಾನೆ ಎಂದು ಭಾವಿಸಿದನು. ಅವನು ರಾಜನ ಆಸ್ಥಾನಕ್ಕೆ ಹೋಗಿ ತನ್ನ ಸರಳತೆ ಮತ್ತು ಪ್ರಾಮಾಣಿಕತೆಯ ಕಥೆಗಳನ್ನು ಹೇಳಿದನು. ಅವನು ತನ್ನ ಹೊಲದಲ್ಲಿ ಚಿನ್ನದ ನಾಣ್ಯಗಳನ್ನು ಹೇಗೆ ಕಂಡುಕೊಂಡಿದ್ದೇನೆ ಎಂದು ಹೇಳಿದನು. ಆದರೆ ಅವನು ಅವುಗಳನ್ನು ಅವುಗಳ ನಿಜವಾದ ಮಾಲೀಕರಿಗೆ ಹಿಂದಿರುಗಿಸಿದನು. ಅಕ್ಕಪಕ್ಕದ ಮನೆಯವರು ತಪ್ಪಾಗಿ ಕಳುಹಿಸಿದ ಧಾನ್ಯದ ಮೂಟೆಯನ್ನು ಹೇಗೆ ಹಿಂದಿರುಗಿಸಿದ್ದರು. ರಾಜನು ಅವನ ಕಥೆಗಳಿಂದ ಪ್ರಭಾವಿತನಾದನು. ರೈತ ಸತ್ಯವನ್ನು ಮಾತಿನಲ್ಲಿ ಮಾತ್ರವಲ್ಲ, ಕೃತಿಯಲ್ಲಿಯೂ ಅಳವಡಿಸಿಕೊಂಡಿದ್ದಾನೆ ಎಂದು ಅವರು ಅರಿತುಕೊಂಡರು. ರಾಜನು ಅವನಿಗೆ ಚಿನ್ನದ ನಾಣ್ಯಗಳು, ಹೊಸ ಭೂಮಿ ಮತ್ತು ರಾಜ್ಯದಲ್ಲಿ ಗೌರವಾನ್ವಿತ ಸ್ಥಾನವನ್ನು ನೀಡಿದನು ಮತ್ತು ಅವನ ಸತ್ಯತೆ ಮತ್ತು ಪ್ರಾಮಾಣಿಕತೆಯನ್ನು ಸಾಮ್ರಾಜ್ಯದಾದ್ಯಂತ ಪ್ರಶಂಸಿಸಲಾಗುವುದು ಎಂದು ಭರವಸೆ ನೀಡಿದನು. ಈ ಘಟನೆಯಿಂದ ಪ್ರೇರಿತರಾದ ಇತರರು ಸಹ ಸತ್ಯದ ಮಾರ್ಗವನ್ನು ಅನುಸರಿಸಲು ನಿರ್ಧರಿಸಿದರು. ಈ ಘಟನೆ ರಾಜ್ಯದಾದ್ಯಂತ ಸತ್ಯ ಮತ್ತು ಪ್ರಾಮಾಣಿಕತೆಯ ಮಹತ್ವವನ್ನು ಸಾರಿತು. ಸತ್ಯದ ಮಾರ್ಗವು ಕಷ್ಟಕರವಾಗಿದ್ದರೂ, ಅದರ ಫಲಿತಾಂಶಗಳು ಯಾವಾಗಲೂ ಮಂಗಳಕರ ಮತ್ತು ತೃಪ್ತಿಕರವಾಗಿರುತ್ತವೆ ಎಂದು ಜನರು ಅರ್ಥಮಾಡಿಕೊಂಡರು. ನೀತಿ: ಸತ್ಯ ಯಾವಾಗಲೂ ಗೆಲ್ಲುತ್ತದೆ. ಸತ್ಯದ ಮಾರ್ಗವನ್ನು ಆರಿಸಿಕೊಳ್ಳುವುದು ಯಾವಾಗಲೂ.
ಫಲಪ್ರದವಾಗಿರುತ್ತದೆ ಮತ್ತು ವಿಜಯದ ಕೀಲಿಕೈ ಆಗಿರುತ್ತದೆ ಎಂದು ಈ ಕತೆ ನಮಗೆ ಕಲಿಸುತ್ತದೆ. Thanks for watching. Please like, share and subscribe this channel.